ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಬಹುದೊಡ್ಡ ಅಪ್ಡೇಟ್ ಇದೆ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ರಾಜ್ಯ ಸರ್ಕಾರ ಗೃಹಲಕ್ಷ್ಮಿಯರಿಗೆ 5 ನಿಯಮಗಳನ್ನು ಜಾರಿಗೆ ತಂದಿದೆ. ಈ ನಿಯಮಗಳನ್ನು ಮೀರಿದರೆ ಅಕ್ಕಿಯ ಹಣ, ಅನ್ನಭಾಗ್ಯ ಹಣ ಆಗಿರ್ಬೋದು, ಗೃಹಲಕ್ಷ್ಮಿಯ ಹಣ ಆಗಿರ್ಬೋದು, ಯಾರಿಗೂ ಕೂಡ ಸಿಗೋದಿಲ್ಲ. ಆ ವಿಷಯ ಏನಪ್ಪ ಅನ್ನೋದನ್ನು ಈ ಟಾಪಿಕಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗೆ 18 ಮತ್ತು 19ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವ ವಾರದಲ್ಲಿ ಬರುತ್ತೆ ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. 16 ಮತ್ತು 17, 18ನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಬಂದಿಲ್ಲ. ಈ ಹಣ DBT ಮುಖಾಂತರನೇ ಬಿಡುಗಡೆಯಾಗಿಲ್ಲ. 1 ಲಕ್ಷ ಜನರಿಗೆ 16, 17, 18ನೇ ಕಂತಿನ ಹಣ ಬಂದಿಲ್ಲ ಸ್ನೇಹಿತರೆ. DBT ಮುಖಾಂತರನೇ ಈ ಹಣವನ್ನು ತಡೆ ಹಿಡಿಯಲಾಗಿದೆ. ಅದು ಯಾಕಪ್ಪ ಅಂತ ಅಂದರೆ, ಈ ನಿಯಮಗಳನ್ನು, ರಾಜ್ಯ ಸರ್ಕಾರದ ಈ ನಿಯಮಗಳನ್ನು ಮೀರಿದ್ದಾರೆ. ಆ ನಿಯಮಗಳು ಯಾವ್ಯಾವುದು ಅಂತ ನೋಡೋದಾದರೆ, ಯಾರ್ಯಾರು ಗೌರ್ಮೆಂಟ್ ಕೆಲಸದಲ್ಲಿದ್ದು ಯಾರ್ಯಾರು GSTನ ಕಟ್ತಾ ಇದ್ದಾರೋ ಅವರಿಗೆ ಇನ್ನು ಮುಂದೆ 16, 17, 18ನೇ ಕಂತು ಯಾವ ರೀತಿ ಬಂದಿಲ್ವೋ ಅದೇ ರೀತಿ ಹಣ ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಇಂಥವರಿಗೆ ಬರುವುದಿಲ್ಲ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಎರಡನೇ ನಿಯಮ ಏನಪ್ಪ ಅಂತ ನೋಡೋದಾದರೆ, ಕೆಲವರು ಪಡಿತರ ಚೀಟಿ ಇದ್ದರೂ ಕೂಡ, ಅಂದರೆ ರೇಷನ್ ಕಾರ್ಡ್ ಇದ್ದರೂ ಕೂಡ ಕೆಲವೊಬ್ಬರು ಅಕ್ಕಿನ ತಗೋತಾ ಇಲ್ಲ. ಯಾರ್ಯಾರು ರೇಷನ್ ಕಾರ್ಡಲ್ಲಿ ಕೊಡುವಂಥ ಅಕ್ಕಿನ ತಗೋತಾ ಇಲ್ವೋ ಅವರಿಗೂ ಕೂಡ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಹಣನ ರದ್ದು ಮಾಡಿದೆ. ಹಾಗೆ ನೋಡ್ಬೋದು. ಇನ್ನು ಮೂರನೇ ನಿಯಮ ಏನಪ್ಪ ಅಂತಂದರೆ, 5 ವರ್ಷಗಳಿಗೊಮ್ಮೆ ರೇಷನ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕು. ಅಂದರೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಸದಸ್ಯರಿದ್ದಾರೆ, ಅವರೆಲ್ಲ ಆಧಾರ್ ಕಾರ್ಡನ್ನ ತಗೊಂಡೋಗಿ ಸೈಬರ್ ಸೆಂಟ್ರಲ್ಲಿ ಪಡಿತರ ಚೀಟಿಗೆ ಲಿಂಕ್ ಮಾಡಿಸಬೇಕು. ಯಾರು 5 ವರ್ಷಕ್ಕೊಮ್ಮೆ ಲಿಂಕ್ ಮಾಡಿಸಿಲ್ವೋ ಅವರಿಗೆ 16, 17, 18ನೇ ಕಂತಿನ ಹಣ ತಡೆ ಹಿಡಿಯಲಾಗಿದೆ. ಇನ್ನು ಮುಂದೆ ಗೃಹಲಕ್ಷ್ಮಿ ಹಣನ ತಡೆ ಹಿಡಿತಾರೆ ಇಂಥವ್ರಿಗೆ. ಹಾಗೆ ನಾಲ್ಕನೇ ನಿಯಮ ಏನಪ್ಪ ಅಂತ ನೋಡೋದಾದರೆ, ರಾಜ್ಯ ಸರ್ಕಾರದ ನಾಲ್ಕನೇ ನಿಯಮ ಏನಪ್ಪ ಅಂತ ನೋಡೋದಾದರೆ, ಯಾರ್ಯಾರು ವರ್ಷದ ಆದಾಯ 7 ಲಕ್ಷಕ್ಕಿಂತ ಹೆಚ್ಚಿಗೆ ಇರುತ್ತೋ ಅವರಿಗೆ ಇನ್ಮುಂದೆ ಗೃಹಲಕ್ಷ್ಮಿಯ ಹಣ ಬರುವುದಿಲ್ಲ ಅಂತ ಹೇಳಿ DBT ಮುಖಾಂತರನೇ ಹಣನ ಬಿಡುಗಡೆ ಮಾಡಿಲ್ಲ, ಅಲ್ಲೇ ತಡೆ ಹಿಡಿಯಲಾಗಿದೆ. ಹಾಗಿದ್ರೆ ಐದನೇ ನಿಯಮ ಏನಪ್ಪ ಅಂತ ನೋಡೋಣ ಬನ್ನಿ. ಸರ್ಕಾರದ ಐದನೇ ನಿಯಮ ಏನಪ್ಪ ಅಂತ ನೋಡೋದಾದರೆ, ಪಡಿತರ ಚೀಟಿಯನ್ನು ಅಂದರೆ ರೇಷನ್ ಕಾರ್ಡನ್ನು 5 ವರ್ಷಕ್ಕೊಮ್ಮೆ ತಿದ್ದುಪಡಿ ಮಾಡಬೇಕು. ಅಂದರೆ ಯಾರು ತೀರೋಗಿದ್ರೆ, ಇಲ್ಲ ಅಂತಂದರೆ ಬೇರೆ ಮನೆಗೆ ಮದುವೆ ಮಾಡಿಕೊಟ್ಟಿದ್ರೆ ಆ ಹೆಣ್ಮಕ್ಳ ಹೆಸರು ಮತ್ತು ತೀರೋಗಿರೋರ ಹೆಸರೆಲ್ಲ ಹಾಗೆ ಇಟ್ಕೊಂಡಿರ್ತಾರೆ. ಅಂಥವರು ಎಷ್ಟು ಜನ ಸದಸ್ಯರಿದ್ದಾರೆ ಅಷ್ಟು ಜನ ಹೆಸರು ಮಾತ್ರ ಸೇರಿಸಬೇಕು. ಅಂದರೆ ರೇಷನ್ ಕಾರ್ಡಲ್ಲಿರಬೇಕು. ಮಕ್ಕಳಾಗಿದ್ದರೆ ಅವ್ರ ಹೆಸರು ಕೂಡ ಮಕ್ಕಳ ಹೆಸರು ಸೇರಿಸ್ಬೋದು. ಈ ರೀತಿ 5 ವರ್ಷಗಳಿಗೊಮ್ಮೆ ತಿದ್ದುಪಡಿನ ಮಾಡಿಸ್ಬೇಕು. ಯಾರಿನ್ನೂ ತಿದ್ದುಪಡಿನ ಮಾಡಿಸಿಲ್ಲ, ಪಡಿತರ ಚೀಟಿಗೆ ಆಧಾರ್ ಕಾರ್ಡ್ನ KYC link ಮಾಡಿಲ್ಲ, ಇಂಥವರ ಗೃಹಲಕ್ಷ್ಮಿ ಹಣನ DBT ಮುಖಾಂತರ ಅಂದರೆ ಹಣಕಾಸು ಇಲಾಖೆನೇ ಅಲ್ಲಿಂದನೇ ತಡೆ ಹಿಡಿಯಲಾಗಿದೆ. ಇಂಥವ್ರಿಗೆ 16, 17 ಮತ್ತು 18ನೇ ಕಂತಿನ ಹಣ ಬಂದಿಲ್ಲ. ಸಾಕಷ್ಟು ಜನ ಕೂಡ ಕಾಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, 16, 17, 18ನೇ ಕಂತಿನ ಹಣ ಬಿಡುಗಡೆಯಾಗಿಲ್ಲ, ಯಾಕೆ, ಏನಾಯಿತು, ಈ ಜಿಲ್ಲೆಗಳಿಗೆ ಬಂದಿಲ್ಲ, ದಯವಿಟ್ಟು ಹೇಳಿ ಎಂದು ಸಾಕಷ್ಟು ಜನ ಕೇಳ್ತಿದ್ದಾರೆ. ಆದರೆ ಈ ತಪ್ಪುಗಳನ್ನು ನಿಮ್ಮಲ್ಲೇ ಇಟ್ಕೊಂಡು ಯಾರು ಕೂಡ ಒತ್ತಾಯನ ಮಾಡಬೇಡಿ, ಈಗಲೇ ಸರಿ ಮಾಡ್ಕೊಳ್ಳಿ. ಪಡಿತರ ಚೀಟಿ ಯಾರ್ಯಾರು ಪಡಿತರ ಚೀಟಿಯಲ್ಲಿ ಕೊಡುವಂತಹ ಅಕ್ಕಿಯನ್ನು 3 ತಿಂಗಳಿಂದ ತೊಗೊಂಡಿಲ್ವೋ ಅವರ ರೇಷನ್ ಅಂದರೆ ಅವರ ಗೃಹಲಕ್ಷ್ಮಿ ಯೋಜನೆ ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾರು ಕೂಡ ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಅಕ್ಕಿನ ತಗೊಳ್ಳಿ, ಸರ್ಕಾರದಿಂದ ಕೊಟ್ಟಿರುವ ಉಚಿತ ಯೋಜನೆಗಳನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗಿದ್ರೆ ಈ ವಿಷಯದ ಬಗ್ಗೆ ನಿಮಗೆ ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂದರೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಹಾಗಿದ್ರೆ ಬನ್ನಿ, ಅದು 19 ಮತ್ತು 20ನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕಿಂತ ಮೊದಲು 4,000 ಹಣ ಗೃಹಲಕ್ಷ್ಮಿಯರಿಗೆ ಬರುತ್ತೆ ಅಂತ ಬಹಳ ಸುದ್ದಿ ಇದೆ. ಹಾಗಿದ್ರೆ ಗೃಹಲಕ್ಷ್ಮಿಯರಿಗೆ 4,000 ಹಣ ಒಟ್ಟಿಗೆ ಬರುತ್ತಾ? ಹಾಗಿದ್ರೆ ಯಾವಾಗ ಬರುತ್ತೆ ಅಂತ ನೋಡೋಣ. 4,000 ಗೃಹಲಕ್ಷ್ಮಿಯರ ಹಣ ಒಂದು ತಿಂಗಳ ಕಂತಿಗೆ ಒಟ್ಟಿಗೆ ಬರೋದಿಲ್ಲ. ಯಾಕಪ್ಪ ಅಂತ ಅಂದರೆ ಕುಣಿಗಲ್ ರಂಗನಾಥ್ ಎಂಬವರು ಶಾಸನಸಭೆಯಲ್ಲಿ ಹೇಳಿದ್ದಾರೆ. ಅವರು ಏನಪ್ಪ ಹೇಳಿದ್ದಾರೆ ಅಂತ ಅಂದರೆ, 2028 ಚುನಾವಣೆ ನಡೆಯುತ್ತಲ್ಲ, ಈ 5 ವರ್ಷ ಮುಗಿದ ಮೇಲೆ ಮತ್ತೆ ಇನ್ನು 5 ವರ್ಷಕ್ಕೂ ಕಾಂಗ್ರೆಸ್ ಸರ್ಕಾರನೇ ಬಂದರೆ ಗೃಹಲಕ್ಷ್ಮಿಯರಿಗೆ 2,000 ಅಲ್ಲ 4,000 ಕೊಡ್ತೀವಿ, ಕೊಟ್ಟೆ ಕೊಡ್ತೀವಿ ಎಂದು ಕುಣಿಗಲ್ ರಂಗನಾಥನವರು ಕೊಟ್ಟರೆ ಏನು ತಪ್ಪಿಲ್ಲ ಎಂದು ಕುಣಿಗಲ್ ರಂಗನಾಥನವರು ಹೇಳಿದ್ದಾರೆ. ಆದರೆ ಎಲ್ಲರೂ ಏನಂತ ಅಂದ್ಕೊಂಡಿದ್ದಾರೆ, ಹೋ ಇವಾಗಲಿಂದನೇ 2-2 ಸಾವಿರ ಅಂದರೆ 4,000 ಹಣ ಅಕೌಂಟ್ಗೆ ಬಂದುಬಿಡುತ್ತೆ ಅಂತ ಸಾಕಷ್ಟು ಜನ ಖುಷಿ ಪಡ್ತಿದ್ದಾರೆ. ಆದರೆ ಹಾಗಲ್ಲ ಸ್ನೇಹಿತರೆ, ಈ ವರ್ಷ ಕಳೆದ ಮೇಲೆ ಮತ್ತೆ ಈ 5 ವರ್ಷ ಕಳೆದ ಮೇಲೆ ಮತ್ತೆ ಇನ್ನು 5 ವರ್ಷನೂ ಕಾಂಗ್ರೆಸ್ ಬಂದರೆ ಮಾತ್ರ ಗೃಹಲಕ್ಷ್ಮಿಯರಿಗೆ 4,000 ಹಣನ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ ಹೊರತು ಈ ವರ್ಷನೇ ಜಮೆ ಮಾಡ್ತೀವಿ, ಈ 5 ವರ್ಷದಲ್ಲೇ ಜಮೆ ಮಾಡ್ತೀವಿ ಅಂತ ಎಲ್ಲೂ ಕೂಡ ಹೇಳಿಲ್ಲ.
ಹಾಗೆ 19 ಮತ್ತು 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಇಂದು ಗುರುವಾರ ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಎಂದು ಹೇಳಿದ್ದಾರೆ. ಮಂಡ್ಯ, ಮೈಸೂರು, ಹಾವೇರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಹಾಸನ, ಮೈಸೂರು, ಮಂಗಳೂರು, ಶಿವಮೊಗ್ಗ, ಹಾವೇರಿ, ಉತ್ತರ ಕನ್ನಡ, ಚಾಮರಾಜನಗರ, ಬೆಂಗಳೂರು, ರಾಯಚೂರು ಇಷ್ಟು ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗುತ್ತೆ ಎಂದು ಹೇಳಿದ್ದಾರೆ. 19 ಮತ್ತು 20ನೇ ಕಂತಿನ ಹಣ ಒಟ್ಟಿಗೆ ಹಣ ಬಿಡುಗಡೆಯಾಗುತ್ತೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಹಣ ಬಿಡುಗಡೆ ಆದರೆ ಎಲ್ರಿಗೂ ಕೂಡ ಖುಷಿನೇ. ಯಾರ್ಯಾರು ಸರ್ಕಾರದ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಸರ್ಕಾರದ ನಿಯಮನ ಯಾರೂ ಕೂಡ ಉಲ್ಲಂಘನೆ ಮಾಡಬೇಡಿ. ಸರ್ಕಾರದಿಂದ ಕೊಡುವ ಅಪ್ಡೇಟ್ಸ್ ಎಲ್ಲ ನೋಡ್ಕೊಳ್ಳಿ. ಹಾಗೆ ನಿಯಮಗಳನ್ನು, ಜಾರಿಗೆ ತಂದಿರುವ ನಿಯಮಗಳನ್ನು ಸರಿಯಾಗಿ ಪಾಲಿಸಿ ಎಂದು ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲೇ ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವೀಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.